ಎಲ್ರಿಗೂ ನಮಸ್ಕಾರ. Indradhanuhu Astro Careಗೆ ಸ್ವಾಗತ. ಶುಕ್ರ ರಾಹು, ಶುಕ್ರ ಕೇತು, ಮಂಗಳ ರಾಹು, ಮಂಗಳ ಕೇತು, ಇದು ವಿವಾಹ ಆಗಬೇಕಾಗಿರೋ ಹುಡುಗ ಅಥವಾ ಹುಡುಗಿಯರಲ್ಲಿ ಏನನ್ನು ಸೂಚಿಸ್ತಾ ಇರುತ್ತೆ ಅಂದರೆ ನಮಗೆ ಏನನ್ನ ಇದು ಈ ರೀತಿ ಮಾಡಿದರೆ ಒಳ್ಳೆಯದು ಅನ್ನೋ ಸೂಚನೆ ಕೊಡ್ತಾ ಇರುತ್ತೆ. ಈಗ ಹುಡುಗರಲ್ಲಿ ವಿವಾಹ ಆಗಬೇಕಾದ್ರೆ ಮುಖ್ಯ ಕಾರಕ ಗ್ರಹ ಯಾವುದು ಅದಕ್ಕೆ ಅಂದರೆ ಹುಡುಗಿಯನ್ನು ವಿವಾಹ ಆಗಬೇಕು, ಆಗ ಕಾರಕ ಗ್ರಹ ಶುಕ್ರ. ಶುಕ್ರ ಯಾವುದರ ಜೊತೆ ಕುಳಿತಿದೆ? ಸರಿ, ನಮ್ಮ ಜೀವನದಲ್ಲಿ ನಾವು ಆಯ್ಕೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ ಅನ್ನುವಾಗ, ಅಂದರೆ ಹುಡುಗನಿಗೆ ಹುಡುಗಿ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ ಅಂಥ ಸಂದರ್ಭದಲ್ಲಿ ಅಂದರೆ ಸ್ವಲ್ಪ ನಂದು ಶುಕ್ರ ಯಾವ್ದು ಗ್ರಹದ ಜೊತೆ ಕುಳಿತಿದೆ ಅಂತ ನೋಡಿಕೊಂಡು ಆ ರೀತಿಯ ಆಯ್ಕೆ ಏನಾದರೂ ನಂದಿದ್ದಲ್ಲಿ ಬಹಳ ಒಳ್ಳೆಯದು. ಈಗ ಒಂದು ವೇಳೆ ಜಾತಕದಲ್ಲಿ, ಅಂದರೆ ಹೆಚ್ಚಾಗಿ ಇದು ಹುಡುಗರಿಗೆ ಅನ್ವಯಿಸುತ್ತೆ, ಹುಡುಗರ ಜಾತಕದಲ್ಲಿ ಒಂದು ವೇಳೆ ಶುಕ್ರ ಕೇತು ಇದ್ದರೆ ಸರಿ, ಹುಡುಗಿ ನೋಡೋದಕ್ಕೆ ಹೋಗ್ತಾನೆ, ಹುಡುಗಿ ನೋಡಿದ್ರೆ ತುಂಬ ಚೆನ್ನಾಗಿದ್ದಾಳೆ, ನೋಡೋದಕ್ಕೆ ಸುಂದರವಾಗಿದ್ದಾಳೆ, ಒಳ್ಳೆ ಮಾಡೆಲ್ ಥರ ಇದ್ದಾಳೆ, ಸರಿ ಇವಳನ್ನು ವಿವಾಹ ಮಾಡಿದ್ರೆ ನನ್ನ ಫ್ರೆಂಡ್ಸಿಗೆಲ್ಲ ತೋರಿಸ್ಬೋದು, ಅವಳ ಜೊತೆ ನಿಂತ್ಕೊಂಡ್ರೆ ನಂದು ಹೇಗಿರುತ್ತೆ, ಎಂಥ ಚಾಯ್ಸಪ್ಪ ಅಂತ ಜನ ಹೇಳ್ತಾರೆ, ಈ ರೀತಿ ಅಂದ್ಕೊಂಡು ಸರಿ ಅಂತ ಹ್ಞೂ ಹ್ಞೂ ಅಂತ ಹೇಳಿ ವಿವಾಹ ಮಾಡ್ಕೊಂಡು ಬಂದರೆ ಅದು ಯಾವುದರ ಸೂಚನೆ? ಕೇತುವಿನ ಸೂಚನೆ ಅಂತೂ ಅಲ್ಲ. ಕೇತು ಯಾವುದು? ಸ್ಪಿರಿಚುವಲ್ ಗ್ರಹ. ಆದರೆ ನಾನು ಯಾವ ಗ್ರಹದ ಹುಡುಗಿಯನ್ನು ಆಯ್ಕೆ ಮಾಡ್ಕೊಂಡು ಬಂದೆ? ರಾಹು. ಆಗ ಜೀವನದಲ್ಲಿ ಸಮಸ್ಯೆಗಳು ಬಂದೇ ಬರುತ್ತೆ, ಬಿರುಕು ಬಂದೇ ಬರುತ್ತೆ, ಕೆಲವೊಮ್ಮೆ ಡಿವೋರ್ಸು ಹಾಗೇ ಆಗುತ್ತೆ. ಅದಕ್ಕೆ ವಿವಾಹ ಆಗೋದಕ್ಕಿಂತ ಮೊದಲು ನನಗೇನಾದರೂ ಆಯ್ಕೆ ಅಂತ ಇದ್ದಲ್ಲಿ ಅಥವಾ ನನಗೆ ಈ ವಿಚಾರ ತಿಳಿದಲ್ಲಿ ಆ ರೀತಿಯ ಹುಡುಗಿಯನ್ನು ವಿವಾಹ ಆಗ್ಬೋದು. ಒಂದು ವೇಳೆ ಹುಡುಗಿ ಹೇಳ್ತಾಳೆ ನನಗಿಲ್ಲ, ನನ್ನ ಕರಿಯರ್ ತುಂಬ ಮುಖ್ಯ ನನಗೆ, ಅದರ ಕಡೆ ನನ್ನ ಗಮನ ಜಾಸ್ತಿ ಇರುತ್ತೆ ಅಂತ ಏನಾದರೂ ಹೇಳ್ದಲ್ಲಿ ಆಗ ಅದು ರಾಹುವಿನ ಸೂಚನೆ, ಕೇತುವಿನಂತೂ ಅಲ್ಲ. ಆಗ ಇಲ್ಲ ವಿವಾಹಕ್ಕೆ ಆಗ ಯೋಚನೆ ಮಾಡಬೇಕು. ಒಂದು ವೇಳೆ ಶುಕ್ರ ಕೇತು ಬದಲು ಶುಕ್ರ ರಾಹು ಇದೆ, ಸರಿ, ಶುಕ್ರ ರಾಹು ಇದ್ದಾಗ ತುಂಬ ಸ್ಪಿರಿಚುವಲ್ ಹುಡುಗಿಯನ್ನು ಅಥವಾ ನನಗೆ ಸ್ವಲ್ಪ ಸ್ಪಿರಿಚುಯಾಲಿಟಿ ಇಷ್ಟ, ಸರಿ ಹುಡುಗಿಯನ್ನು ನಾನು ಆಯ್ಕೆ ಮಾಡಿಕೊಂಡು ಕರ್ಕೊಂಡು ಬರ್ತೇನೆ. ಆದರೆ ಶುಕ್ರ ರಾಹು ಇದೆ, ಆಗ ಏನಾಗುತ್ತೆ, ಆಟೋಮೆಟಿಕಲಿ ಅಲ್ಲಿ ಕ್ಲ್ಯಾಶಸ್ ಆಗುತ್ತೆ, ಅಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ರಿಲೇಷನ್ಶಿಪ್ಪಲ್ಲಿ ಆಗುತ್ತೆ. ಅದಕ್ಕೆ ಶುಕ್ರ ಯಾವ ಗ್ರಹದ ಜೊತೆ ಕುಳಿತಿದೆ ಅನ್ನೋದು ನನಗೆ ನನ್ನ ಹುಡುಗಿಯ ಆಯ್ಕೆ, ನನ್ನ ಪಾರ್ಟ್ನರ್ ಆಯ್ಕೆ ಬಗ್ಗೆ ಅಲ್ಲಿ ನಾವು ಯೋಚನೆ ಮಾಡ್ಬೋದು. ಇವತ್ತಿನ ದಿವಸ ಕೇವಲ ಶುಕ್ರ ರಾಹು ಅಥವಾ ಶುಕ್ರ ಕೇತು ಬಗ್ಗೆ ಹೇಳಲಾಗ್ತಾ ಇದೆ. ಕೇತು ಒಂದು ಆಧ್ಯಾತ್ಮಿಕ ಗ್ರಹ. ಅದಕ್ಕೆ ಏನು ಬೇಕು? ಸ್ಪೇಸ್ ಬೇಕು. ಅಂದರೆ ಇಂಡಿಪೆಂಡೆಂಟಾಗಿ ಇರಲಿಕ್ಕೆ ಹೆಚ್ಚಾಗಿ ಇಷ್ಟಪಡುವಂತಹ ಗ್ರಹ. ಅದಕ್ಕೆ ಒಂದು ವೇಳೆ ಜೀವನದಲ್ಲಿ ಯಾರಿಗಾದರೂ ಹಾಗೆ ಆಸಕ್ತಿ ಇದ್ದರೆ ಅವರನ್ನು ಬಿಟ್ಬಿಡ್ಬೇಕಂದ್ರೆ ಶುಕ್ರ ಕೇತು ಸರಿ ಸ್ಪೇಸ್ ಬೇಕು, ಬಿಟ್ಟಾಗ ಅವರು ತಾನಾಗೇ ಬರ್ತಾರೆ. ಆ ಕೇತುವಿಗೆ ಏನು ಬೇಕು ಹಾಗೆ ನಾವು ಅವಕಾಶ ಕಲ್ಪಿಸಿದಲ್ಲಿ ಮತ್ತೆ ಈಗ ಒಂದು ವೇಳೆ ನಾನು ನಿನ್ನ ಬಿಟ್ಟು ಹೊರಟೋಗ್ತೀನಿ, ಸರಿ ಶುಕ್ರ ಕೇತು ಇದೆ, ಆದರೆ ನಾನು ನಿನ್ನ ಬಿಟ್ಟು ಹೊರಟೋಗ್ತೀನಿ, ಆಗ ಏನು ಮಾಡೋದು? ಓಕೆ, ಬಿಟ್ಬಿಡೋದು. ಸರಿ, ಅವರು ವಾಪಸ್ ಬರ್ತಾರೆ. ಯಾಕೆ ಅಂತಂದರೆ ನಾವು ಸ್ಪೇಸ್ ಕೊಟ್ವಿ, ಸ್ವಲ್ಪ ಫ್ರೀಡಮ್ ಕೊಟ್ವಿ. ಅದೇ ರೀತಿ ಶುಕ್ರ ರಾಹು ಇದ್ದಾಗ ಕೆಲವರು ಏನು ಅಂತಂದರೆ ಆಗ ಕೇತುವಿನ ಕಾರಕತ್ವವನ್ನು ತರೋದಲ್ಲ. ಶುಕ್ರ ಕೇತು ಇದೆ, ಆಗ ಕಂಟ್ರೋಲ್ ಮಾಡೋದಲ್ಲ. ಎಲ್ಲಿಗೆ ಹೋಗ್ತಿದ್ಯಾ, ಎಲ್ಲಿಗೆ ಬರ್ತಿದ್ಯಾ, ಏನು ಮಾಡ್ತಿದ್ಯಾ, ವಾಟ್ಸಪ್ಪಲ್ಲಿ ಯಾರಿಗೆ ಮೆಸೇಜ್ ಮಾಡ್ತಿದ್ಯಾ, ಯಾರು ಕಾಲ್ ಬಂತು, ಇಂಥ ಜಾಸೂಸಿ ಕೆಲಸ ಎಲ್ಲ ಯಾವುದು? ರಾಹು. ಆದರೆ ಅದನ್ನು ಬಿಟ್ಬಿಟ್ಟು ಶುಕ್ರ ಕೇತು ಇದ್ದಾಗ ಇಂಥದ್ದನ್ನು ಮಾಡಿದಾಗ ಅಲ್ಲಿ ರಿಲೇಷನ್ಶಿಪ್ಪು ಕಟ್ಟಾಗುತ್ತೆ. ಅದಕ್ಕೆ ಕಾರಕತ್ವವನ್ನು ಸ್ಪಷ್ಟವಾಗಿ ಅರ್ಥ ಮಾಡಿಕೊಂಡು ಅಲ್ಲಿ ಆಯ್ಕೆಗೆ ಅವಕಾಶವಿದ್ದಲ್ಲಿ ಸ್ವಲ್ಪ ಹೋದಾಗ, ಅಥವಾ ವಿವಾಹ ಆಗಿಬಿಟ್ಟಿದೆ ಈಗ ಅಂಥ ಸಂದರ್ಭದಲ್ಲಿ ಆ ಒಂದು ಗ್ರಹದ ಶುಕ್ರನ ಜೊತೆಗಿರುವ ಗ್ರಹದ ಕಾರಕತ್ವವನ್ನು ಅಲ್ಲಿ ತಂದಾಗ ಜೀವನ ಸರಿ ಹೋಗುತ್ತೆ. ಅದೇ ರೀತಿ ಹುಡುಗಿಯರಲ್ಲಿ ಶುಕ್ರ ಹೇಗೆ ಹುಡುಗರಲ್ಲಿ ಹುಡುಗಿಯನ್ನು ಸೂಚಿಸುತ್ತೋ ಹಾಗೆ ಹುಡುಗಿಯರಲ್ಲಿ ಅವರ ಪಾರ್ಟ್ನರನ್ನು ಸೂಚಿಸುವಂಥ ಗ್ರಹ ಯಾವುದು? ಮಂಗಳ. ಅದಕ್ಕೆ ಶುಕ್ರ ಗ್ರಹ ಹುಡುಗರದ್ದಾದರೆ, ಅಂದರೆ ಹುಡುಗರ ಜಾತಕದಲ್ಲಿ ಹುಡುಗಿಯನ್ನು ನೋಡಬೇಕಾದ್ರೆ ಇಲ್ಲಿ ಮಂಗಳನನ್ನು ನೋಡ್ತಕ್ಕಂಥದ್ದು. ಸರಿ, ಈಗ ಮಂಗಳ ಒಂದು ವೇಳೆ ಯಾವ ಒಂದು ಗ್ರಹದ ಜೊತೆ ಕುಳಿತಿದೆ, ಒಂದು ವೇಳೆ ಮಂಗಳ ಕೇತು ಇದೆ, ಆಗ ಒಂದು ವೇಳೆ ಹುಡುಗಿ ಎಷ್ಟು ಚೆನ್ನಾಗಿ ಹ್ಯಾಂಡ್ಸಮ್ ಆಗಿದ್ದಾನೆ, ಎಷ್ಟು ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿದ್ದಾನೆ, ಎಷ್ಟು ಸ್ಟೈಲಿಶ್ ಆಗಿದ್ದಾನೆ, ಎಷ್ಟೊಂದು ಟೆಕ್ನಾಲಜಿ ಬಗ್ಗೆ ಎಲ್ಲ ತುಂಬ ನಾಲೆಜ್ ಇದೆ, ಈ ರೀತಿ ಅಂದ್ಕೊಂಡು ವಿವಾಹ ಆಗಿಬಿಟ್ರೆ ನಂತರ ಇರೋದು ಯಾವುದು? ಮಂಗಳ ಮತ್ತು ಕೇತು. ಆಗ ಜೀವನದಲ್ಲಿ ಸಮಸ್ಯೆ ಅಲ್ಲಿ ಬಂದೇ ಬರುತ್ತೆ. ಅದೇ ರೀತಿ ಶುಕ್ರ ಹೇಗೆ ಗಂಡು ಮಕ್ಕಳ ರಾಹು ಇದ್ದಾಗ ಸೇಮ್ ಇದೆಯೋ ಅದೇ ರೀತಿ ಮಂಗಳ ಮತ್ತು ರಾಹು, ಮಂಗಳ ರಾಹು ಇದೆ. ಮಂಗಳ ರಾಹು ಇದ್ದಾಗ ಅಲ್ಲಿ ಜೀವನದಲ್ಲಿ ಸ್ವಲ್ಪ ಕಿರಿಕಿರಿ, ಸ್ವಲ್ಪ ಡಿಸ್ಟರ್ಬೆನ್ಸ್ ಇರುತ್ತೆ, ಅಂದರೆ ವೈವಾಹಿಕ ಜೀವನದಲ್ಲಿ. ಆದರೆ ಮಂಗಳ ರಾಹು ಇದ್ದಾಗ ಒಂದು ವೇಳೆ ಸ್ಪಿರಿಚುವಲ್ ಇರ್ತಕ್ಕಂತಹ, ಆಧ್ಯಾತ್ಮಿಕದಲ್ಲಿ ಹೆಚ್ಚು ಆಸಕ್ತಿ ಇರ್ತಕ್ಕಂಥ ವ್ಯಕ್ತಿಯನ್ನು ವಿವಾಹ ಆದರೆ ಅಲ್ಲಿ ಸಮಸ್ಯೆಗಳು ಉತ್ಪತ್ತಿ ಆಗುತ್ತೆ. ಯಾಕೆಂದರೆ ಮಂಗಳ ರಾಹು ಇದೆ. ಹೀಗೆ ಅಲ್ಲಿ ಗ್ರಹದ ಕಾರಕತ್ವವನ್ನು ನೋಡಿ ಜೀವನದಲ್ಲಿ ಮುಂದೆ ಹೋಗ್ತಕ್ಕಂಥದ್ದು, ಅಥವಾ ಇಲ್ಲ ನನಗೆ ವಿವಾಹ ಆಗಿಬಿಟ್ಟಿದೆ ಅಂತ ಸಂದರ್ಭದಲ್ಲಿ ಆ ಗ್ರಹದ ಕಾರಕತ್ವ, ಅಂದರೆ ಸ್ತ್ರೀಯರಾಗಿದ್ದರೆ ಮಂಗಳನ ಜೊತೆ ಯಾವ ಗ್ರಹ ಇದೆ, ಅಥವಾ ಯಾವ ಗ್ರಹದ ದೃಷ್ಟಿ ಇದೆ, ಅಥವಾ ಲಗ್ನದಿಂದ 1, 5, 9ನೇ ಮನೆಯಲ್ಲಿ ಒಂದು ವೇಳೆ ಯಾವುದಾದ್ರೂ ಗ್ರಹ ಮಂಗಳನಿಗೆ ಕನೆಕ್ಟ್ ಆಗುತ್ತಾ ನೋಡಿಕೊಂಡು ಆಗ ಅಲ್ಲಿ ಅದಕ್ಕೆ ತಕ್ಕಂತಹ ನಿರ್ಣಯಗಳನ್ನು ತಗೊಂಡಾಗ ಜೀವನ ಅಂದರೆ ಕೆಡೋವಂಥ ಜೀವನ ಉಳಿಯುತ್ತೆ, ಹಾಗೆಯೇ ಉತ್ತಮ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿಯವರೆಗೆ ಶುಭಮಸ್ತು, ಧನ್ಯವಾದಗಳು.